ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಮೋಟಿವ್ ಕಟ್ಸ್ Kannada ಚಾನಲ್ಗೆ ಸ್ವಾಗತ. ಸೊ ಇವತ್ತು ಹತ್ತು ಹೆಸರಿಗೆ ಕವನವನ್ನು ಬರೆಯೋ ಪ್ರಯತ್ನ ಮಾಡ್ತೀನಿ. ಸೊ ಹತ್ತು ಹೆಸರಿಗೆ ಕವನ. ಸೊ ಇನ್ನು ನಿಮಗೆ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇವತ್ತೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಸೇವಂತಿಕಾ ಅಂತ. ಸೊ ಸೇವಂತಿಕಾ ಅವರು ಕಮೆಂಟ್ ಮಾಡಿದರೆ ಈಗ ಸೇವಂತಿಕಾ ಅವ್ರ ಬಗ್ಗೆ ಒಂದು ಕವನ. ಸದಾ ಕಂಗೊಳಿಸುವ ಆ ನಿಮ್ಮ ಮುಖ, ಎಂದೂ ಬರದಿರಲಿ ಬದುಕಿನಲ್ಲಿ ದುಃಖ, ನಗುವಿರಲಿ ಬದುಕಿನಲ್ಲಿ ಎಂದಿಗೂ ಸೇವಂತಿಕಾ. ಸೊ ಸೇವಂತಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ವೀರೇಶ್ ಅಂತ. ಸೊ ವೀರೇಶ್ ಅವರು ಕಮೆಂಟ್ ಮಾಡಿದರೆ ಈಗ ವೀರೇಶ್ ಅವ್ರ ಬಗ್ಗೆ ಒಂದು ಕವನ. ವೀರಾವೇಶಕ್ಕೆ ನೀವೇ ಮುಂದಾಳತ್ವದ ಆಕರ್ಷ, ನೀವಿದ್ದರೆ ಎಲ್ಲೆಡೆ ಹರ್ಷ, ಸದಾ ವೀರತ್ವ ಪ್ರದರ್ಶಿಸಿ ವೀರೇಶ. ಸೊ ವೀರೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಸೌಮ್ಯ ಅಂತ. ಸೊ ಸೌಮ್ಯ ಅವರು ಕಮೆಂಟ್ ಮಾಡಿದರೆ ಈಗ ಸೌಮ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಎಂದಿಗೂ ಅಗಮ್ಯ, ಪ್ರೀತಿ ಹಂಚುವುದರಲ್ಲಿ ನೀವು ಎಂದಿಗೂ ತೋರಿಸಲ್ಲ ತಾರತಮ್ಯ, ಸುಮಧುರವಾದ ಬದುಕು ನಿಮ್ಮದಾಗಲಿ ಸೌಮ್ಯ. ಸೊ ಸೌಮ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಅಶ್ವಿನಿ ಅಂತ. ಸೊ ಅಶ್ವಿನಿ ಅವರು ಕಮೆಂಟ್ ಮಾಡಿದರೆ ಈಗ ಅಶ್ವಿನಿ ಅವ್ರ ಬಗ್ಗೆ ಒಂದು ಕವನ. ಸತ್ಯದ ಪರವಾಗಿ ಸದಾ ನಿಮ್ಮ ಧ್ವನಿ, ಸ್ನೇಹಕ್ಕೆ ಪ್ರೀತಿಗೆ ಸದಾ ನೀವು ಅಭಿಮಾನಿ, ಸದಾ ಅರಳುತ್ತೀರಿ ಅಶ್ವಿನಿ. ಸೊ ಅಶ್ವಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಇರ್ಫಾದ್ ಅಂತ. ಸೊ ಇರ್ಫಾದ್ ಅವರು ಕಮೆಂಟ್ ಮಾಡಿದ್ದಾರೆ ಈಗ ಇರ್ಫಾದ್ ಅವ್ರ ಬಗ್ಗೆ ಒಂದು ಕವನ. ಸದಾ ಜಯಿಸಬೇಕೆನ್ನೋ ಆ ನಿಮ್ಮ ಮದ, ಸಹಾಯಕ್ಕೆ ನೀವು ಸರ್ವಸಿದ್ಧ, ಸಾಧಿಸಿ ಮೆರೆಯಿರಿ ಇರ್ಫಾದ. ಸೊ ಇರ್ಫಾದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಪ್ರತಿಭಾ ಅಂತ. ಸೊ ಪ್ರತಿಭಾ ಅವರು ಕಮೆಂಟ್ ಮಾಡಿದ್ದಾರೆ ಈಗ ಪ್ರತಿಭಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮಿಂದಲೇ ಆಗುವುದು ಸ್ನೇಹದ ಆರಂಭ, ನಿಮ್ಮ ಮನದ ಕಾಂತಿಯು ಹೋಲುವುದು ಆ ಸೌರಭ, ಪ್ರತಿ ಗಳಿಗೆಯಲ್ಲೂ ಖುಷಿ ನಿಮ್ಮನ್ನು ಆವರಿಸಲಿ ಪ್ರತಿಭಾ. ಸೊ ಪ್ರತಿಭಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಬಂದು ಯೋಹನ ಅಂತ. ಸೊ ಯೋಹನ ಅವರು ಕಮೆಂಟ್ ಮಾಡಿದರೆ ಈಗ ಯೋಹನ ಅವ್ರ ಬಗ್ಗೆ ಒಂದು ಕವನ. ಸದಾ ಕರಗುವ ಆ ನಿಮ್ಮ ಮನ, ಎಂದಿಗೂ ಇರಲಿ ನಿಮ್ಮತನ, ಸದಾ ಅಬ್ಬರಿಸು ಯೋಹನ. ಸೊ ಯೋಹನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಆಕಾಶ ಅಂತ. ಸೊ ಆಕಾಶ ಅವರು ಕಮೆಂಟ್ ಮಾಡಿದರೆ ಈಗ ಆಕಾಶ ಅವ್ರ ಬಗ್ಗೆ ಒಂದು ಕವನ. ನಿಮ್ಮಲ್ಲಿ ನೆಲೆಸಲಿ ಸದಾ ಹರ್ಷ, ನಿಮಗಿಲ್ಲ ಯಾರ ಮೇಲೂ ದ್ವೇಷ, ಸದಾ ಸ್ನೇಹಜೀವಿ ನೀವು ಆಕಾಶ. ಸೊ ಆಕಾಶ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಸಚಿನ ಅಂತ. ಸೊ ಸಚಿನ್ ಅವರು ಕಮೆಂಟ್ ಮಾಡಿದರೆ ಈಗ ಸಚಿನ್ ಅವ್ರ ಬಗ್ಗೆ ಒಂದು ಕವನ.
ನಿಮ್ಮ ಮನವು ಪರಿಶುದ್ಧ ಚಿನ್ನ, ಸ್ನೇಹದಲ್ಲಿ ಸದಾ ನೀವೇ ರನ್ನ, ಸದಾ ಒಳ್ಳೆಯದಾಗಲಿ ನಿಮಗೆ ಸಚಿನ. ಸೊ ಸಚಿನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ರಕ್ಷಿತಾ ಅಂತ, ಕೊಡೆಯ ಹೆಸರು ಕೊನೆಯ ಹೆಸರು ಇದು ರಕ್ಷಿತಾ ಅಂತ. ಸೊ ರಕ್ಷಿತಾ ಅವರು ಕಮೆಂಟ್ ಮಾಡಿದ್ದಾರೆ ರಕ್ಷಿತಾ ಅವ್ರ ಬಗ್ಗೆ ಒಂದು ಕವನ. ನೀವಿದ್ದರೆ ನಿಮ್ಮನ್ನು ಪ್ರೀತಿಸುವವರಿಗೆ ಹಿತ, ನಿಮ್ಮ ಒಳ್ಳೆಯತನದ ಗುಣವೇ ಅತ್ಯಂತ ಸ್ವಂತ, ಸದಾ ರಾರಾಜಿಸಿ ರಕ್ಷಿತಾ. ಸೊ ರಕ್ಷಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಹೆಸರಿಗೂ ಕವನವನ್ನು ಬರ್ಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ Karnataka.